Audio Jungle.
ಚಾಲಕನ ನಿಯಂತ್ರಣ ತಪ್ಪಿ ಕೀಯಾ ಕಾರೊಂದು ಕೆರೆಗೆ ಉರುಳಿ ಬಿದ್ದಿರುವ ಘಟನೆ ಮಠದ ಕೊಪ್ಪಲಿನ ರಸ್ತೆಯಲ್ಲಿರುವ ಕೆರೆ ಬಳಿ ಇಂದು ಮುಂಜಾನೆ ಜರುಗಿದೆ. ಮಠದ ಕೊಪ್ಪಲಿನಿಂದ ಮಗ್ಗೆಗೆ ತೆರಳುತ್ತಿದ್ದಾಗ ರಸ್ತೆಯ ಕೆರೆ ಸಮೀಪದಲ್ಲಿ ಚಾಲಕನ ನಿಯಂತ್ರಣ ತಪ್ಪಿ ಕಾರು ಕೆರೆಗೆ ಉರುಳಿ ಬಿದ್ದಿದೆ. ಕಾರಿನಲ್ಲಿ ಚಾಲಕ ಹಾಗೂ ಮೂವರು ಯುವಕರು ಪ್ರಯಾಣಿಸುತ್ತಿದ್ದು ಅದೃಷ್ಟವಶಾತ್ ಪ್ರಾಣಾಪಾಯದಿಂದ ಪಾರಾಗಿದ್ದಾರೆ. ಕಳೆದೆರಡು ತಿಂಗಳಲ್ಲಿ ಇಂತಹ ಮೂರು ಘಟನೆಗಳು ಸಂಭವಿಸಿದ್ದು ರಸ್ತೆಗೆ ತಡೆಗೋಡೆ ಇಲ್ಲದಿರುವುದೇ ಕಾರಣ. ಸಂಬಂಧಪಟ್ಟ ಇಲಾಖೆ ತಕ್ಷಣ ತಡೆಗೋಡೆ ನಿರ್ಮಿಸಬೇಕೆಂದು ಆಗ್ರಹಿಸಿದ್ದಾರೆ. ಕೆರೆ ಏರಿ ಮೇಲೆ ತಡೆಗೋಡೆ ಇಲ್ಲದೆ ಪ್ರತಿನಿತ್ಯ ಅಪಘಾತಗಳು ಸಂಭವಿಸುತ್ತಿರುವ ಬಗ್ಗೆ ಹಲವು ಬಾರಿ ಸಂಬಂಧಪಟ್ಟ ಅಧಿಕಾರಿಗಳಿಗೆ, ಸ್ಥಳೀಯ ಶಾಸಕರಿಗೆ ಮನವಿ ಮಾಡಿದ್ದರೂ ಯಾವುದೇ ಪ್ರಯೋಜನವಾಗಿಲ್ಲವೆಂದು ತಮ್ಮ ಆಕ್ರೋಶ ವ್ಯಕ್ತಪಡಿಸಿ ಧಿಕ್ಕಾರ ಕೂಗಿದರು. ದಿನನಿತ್ಯ ನಾಲ್ಕೈದು ಶಾಲೆ ಬಸ್ಗಳು, ಕೂಲಿ ಕಾರ್ಮಿಕರ ಆಟೋ ಇದೇ ಮಾರ್ಗದಲ್ಲಿ ಸಂಚರಿಸುತ್ತವೆ. ರಸ್ತೆ ಕಿರಿದಾಗಿರುವುದರಿಂದ ಬೇರೆ ವಾಹನಗಳಿಗೆ ಜಾಗ ಬಿಡಲು ಆಗುವುದಿಲ್ಲ. ಅಲ್ಲದೆ ಕೆರೆಗೆ ಅಡ್ಡಲಾಗಿ ತಡೆಗೋಡೆಯನ್ನು ನಿರ್ಮಿಸಿಲ್ಲ ಹಾಗೂ ಯಾವ ಸೂಚನಾ ನಾಮಫಲಕಗಳನ್ನು ಹಾಕದೇ ಇರುವುದಕ್ಕೆ ಅಪಘಾತಕ್ಕೆ ಕಾರಣವಾಗುತ್ತಿದೆ. ಇಂದು ಮುಂಜಾನೆ ಕೂಡ ಬೈಕ್ ಬರುವ ವೇಳೆ ಕಾರನ್ನು ಸ್ವಲ್ಪ ಮಟ್ಟಿಗೆ ರಸ್ತೆಯ ಪಕ್ಕಕ್ಕೆ ಚಲಿಸಿದ ವೇಳೆ ಚಾಲಕನ ನಿಯಂತ್ರಣ ತಪ್ಪಿ ಕಾರ್ ನೀರಿಗೆ ಬಿದ್ದಿದೆ. ಕೆರೆ ಈ ಬಾರಿ ಕೆರೆ ಭರ್ತಿಯಾಗಿದೆ. ಇಂದು ಕಾರಿನ ಮಾಲೀಕ ಶಬಾಷ್ ಮಾತನಾಡಿ, ಇಂದು ಮುಂಜಾನೆ ನಾವು ಕಾರಿನಲ್ಲಿ ಹೋಗುವಾಗ ಒಂದು ಬೈಕ್ ಅಡ್ಡ ಬಂದಿದ್ದು ಅದಕ್ಕೆ ಜಾಗ ಕೊಡಲು ಹೋಗಿ ಕಾರು ಕೆರೆಗೆ ಪಲ್ಟಿಯಾಗಿದೆ. ಕೆರೆಯ ಮಣ್ಣು ತೇವವಾಗಿದ್ದರಿಂದ ನಮಗೆ ನಿಯಂತ್ರಿಸಲು ಆಗಲಿಲ್ಲ. ನಮ್ಮ ಗ್ರಾಮದ ಕೆರೆಯ ರಸ್ತೆ ಕಿರಿದಾಗಿದ್ದು ಅನಾಹುತಕ್ಕೆ ಕಾರಣವಾಗಿದೆ. ಈ ಹಿಂದೆ ಬಸ್ಸು, ಕಾರು ಕೂಡ ಇದೇ ಕೆರೆಗೆ ಉರುಳಿತ್ತು. ಕೂಡಲೇ ಕೆರೆ ತಡೆಗೋಡೆ ನಿರ್ಮಿಸಿ ಅಪಾಯ ತಪ್ಪಿಸಬೇಕೆಂದು ಅಧಿಕಾರಿಗಳಿಗೆ ಹಾಗೂ ಶಾಸಕರಿಗೆ ಮನವಿ ಪತ್ರ ಸಲ್ಲಿಸಿದರೂ ಯಾರು ಕೂಡ ಇತ್ತ ತಿರುಗಿ ನೋಡಿಲ್ಲ. ಅವರಿಗೆ ಬಡವರ ಜೀವಕ್ಕೆ ಲೆಕ್ಕವೇ ಇಲ್ಲದಂತಾಗಿದೆ. ಚುನಾವಣೆಗೆ ಮತ ಕೇಳಲು ಬರುತ್ತಾರೆ, ಬಿಟ್ಟರೆ ಮತ್ತೆ ನಮ್ಮ ಕಷ್ಟ ಸುಖ ಏನೆಂದು ಕೇಳುವರಿಲ್ಲ. ಇಂಥವರನ್ನು ನಾವು ಮತ ಹಾಕಿ ಗೆಲ್ಲಿಸಿ ಜನರ ಸೇವೆಯನ್ನು ಮಾಡಲು ಬಿಡಬೇಕು. ಈ ಬಗ್ಗೆ ಹಲವು ಬಾರಿ ಅಧಿಕಾರಿಗಳಿಗೆ, ಜನಪ್ರತಿನಿಧಿಗಳ ಗಮನಕ್ಕೆ ತಂದರೂ ಕ್ಯಾರೆ ಎನ್ನುತ್ತಿಲ್ಲ. ಪ್ರತಿನಿತ್ಯ ಶಾಲೆಗೆ ಮಕ್ಕಳು ಇದೇ ಕೆರೆ ಏರಿಯಾ ಮೇಲೆ ಚಲಿಸುತ್ತಾರೆ. ಈ ತರಹದ ಘಟನೆಗಳು ಮರುಕಳಿಸಿದರೆ ಮಕ್ಕಳ ಗತಿಯೇನು, ಅದಕ್ಕೆ ಹೊಣೆ ಯಾರೆಂದು ಪ್ರಶ್ನಿಸಿ ಕೂಡಲೇ ಮೂಲಭೂತ ಸೌಕರ್ಯಗಳಲ್ಲಿ ಒಂದಾದ ರಸ್ತೆ ಅಗಲೀಕರಣ ಮಾಡಿ ತಡೆಗೋಡೆ ನಿರ್ಮಿಸಬೇಕೆಂದು ಒತ್ತಾಯಿಸಿದರು.
ಇಂಥವು ಅನೇಕ ಬಾರಿ ಈ ಈ ಜಾಗದಲ್ಲಿ ಆಗಿದ್ದಾವೆ. ದಯಮಾಡಿ ಸಂಬಂಧಪಟ್ಟವರು ಒಂದು ತಡೆಗೋಡೆ ಮಾಡಿಸಿಕೊಡಬೇಕೆಂದು ತಮ್ಮಲ್ಲಿ ಕಳಕಳಿಯಿಂದ ಬೇಡಿಕೊಳ್ಳುತ್ತೇವೆ.
ಕಾರಲ್ಲಿ ಎಷ್ಟು ಜನ ಇದ್ರು ಸರ್?
ಸರ್, ನಾವು ಕಾರಲ್ಲಿ ಮೂರು ಮೂರು ಜನ ಇದ್ದು, ಸದ್ಯ ಪ್ರಾಣಾಪಾಯದಿಂದ ಎಲ್ಲ ಪಾರಾದರೂ ಸಹ ಯಾರಿಗೂ ಏನೂ ತೊಂದರೆ ಆಗಿಲ್ಲ.
ಸರಿ, ಎಷ್ಟು ಗಂಟೆ ಸಮಯದಲ್ಲಿ ಆಗಿದ್ದು?
ಸರ್, ಇದು ಏಳು ಗಂಟೆ ಏಳು ಏಳು ಗಂಟೆ ಸಮಯ ಚರ್ಚಿಗೆ ಬರ್ತಾ ಇರೋ ಟೈಮೆಲ್ಲ ಆ ರೀತಿ.
ತಾಲೂಕಿನ ಮಗ್ಗೆ ಗ್ರಾಮದ ನಿವಾಸಿಗಳಾದ ನಾವು ಇಂದು ಒಂದು ಶೋಕಕರ ದಿನವನ್ನು ಆಚರಿಸಬೇಕಾದ ಸಂದರ್ಭ ಬಂದಿದೆ. ಕಾರಣ ಏನೆಂದರೆ, ನಮ್ಮ ಮಗ್ಗೆ ಗ್ರಾಮದಲ್ಲಿ ಮಠದ ಕೊಪ್ಪಲು ಎಂಬ ಊರು ಎಲ್ಲರಿಗೂ ಪರಿಚಿತವಾದದ್ದು. ಇಲ್ಲಿ ಹಲವಾರು ಕುಟುಂಬಗಳು, ಹಲವಾರು ಮನೆಗಳು ಇಲ್ಲಿ ನಾವು ಕಾಣಬಹುದು.
ಆದರೆ ಈ ಮಠದ ಕೊಪ್ಪಲು ಗ್ರಾಮಕ್ಕೆ ಸೇರಿದ ಜನಗಳಿಗೆ ಇರುವಂತಹ ಕಷ್ಟಗಳನ್ನು ಹೇಳಿಕೊಳ್ಳಲಿಕ್ಕೆ ನಮಗೆ ಹಲವಾರು ಬಾರಿ ನಾವು ಶಾಸಕರನ್ನು ನೋಡಿದರೂ ಕೂಡ ಏನು ಪ್ರಯೋಜನವಾಗಿರಲಿಲ್ಲ. ಇದಕ್ಕೆ ಉದಾಹರಣೆಯಾಗಿ ಇಂದು ನಡೆದಂತಹ ಒಂದು ಘಟನೆ, ಈ ಮಠದ ಕೊಪ್ಪಲು ದಾರಿಯಲ್ಲಿ ಇರುವಂಥ ಕೆರೆಯ ಕೆರೆಯಲ್ಲಿ ಬಿದ್ದಂತಹ ಒಂದು ಗಾಡಿ. ಇದೇ ರೀತಿ ಹಲವಾರು ರೀತಿಯ ವಾಹನಗಳು ಈ ಕೆರೆಗೆ ಬಿದ್ದಿವೆ. ಈ ಕೆರೆಗೆ ಒಂದು ಅಡ್ಡಗೋಡೆಯಾಗಲಿ ಅಥವಾ ಬೇರೆ ಮುನ್ ಮುನ್ನೆಚ್ಚರಿಕೆಯ ಫಲಕಗಳಾಗಲಿ ಎಲ್ಲೂ ಕೂಡ ನಾವು ಕಾಣೋದು ನಮಗೆ ಕಾಣ ಇಲ್ಲಿ ಸಿಗುವುದಿಲ್ಲ.
T V forty six Malenadu news, Alur.